ಮಂಗಳೂರಿನಿಂದ ಬೆಳ್ತಂಗಡಿಗೆ ಹೊರಟಿದ್ದಾರೆ ಪ್ರಣವ್ ಮೊಹಂತಿ. ಎಸ್ I T ಮುಖ್ಯಸ್ಥರು ಮೊಹಂತಿ ಈಗ ಹೊರಟಿದ್ದಾರೆ. ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಆಗಮಿಸ್ತಾರೆ ಅವರು. ಅಲ್ಲಿಂದ ಸ್ಪಾಟ್ ನಂಬರ್ ಆರಕ್ಕೆ ಆಗಮಿಸುವಂತಹ ಸಾಧ್ಯತೆಗಳಿದಾವೆ. ಯಾಕಂದ್ರೆ ಪಿನ್ ಟು ಪಿನ್ ಮಾಹಿತಿನ ಕಲೆ ಹಾಕಿದ್ದಾರೆ ಅವರು ಕೂಡ. ಈಗ ಬರ್ತಾ ಇದ್ದಾರೆ, ಆ ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಹೋಗ್ತಾರೆ. ಅದಾದ ಮೇಲೆ ಸ್ಪಾಟ್ ನಂಬರ್ ಪಾಯಿಂಟ್ ನಂಬರ್ ಸಿಕ್ಸ್ಗೆ ಬರ್ತಾರೆ. ಅಲ್ಲಿ ಮತ್ತೆ ಏನಾದರೂ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನು ಕೊಡ್ಬೋದು ಇವರು. ಯಾಕಂತ ಹೇಳಿದ್ರೆ ಅನುಚೇತ್ ಅವರು ಇದ್ದಾರೆ, ಅನುಚೇತ್ ಅವರು ಕೂಡ ಅಲ್ಲಿನ ಸಿಬ್ಬಂದಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಇದ್ರು. ಈಗ ಎಸ್ I T ಮುಖ್ಯಸ್ಥರು ಪ್ರಣವ್ ಮೊಹಂತಿ ಅವರೇ ಬರ್ತಾ ಇದ್ದಾರೆ. ಅಂದರೆ ಮೇಜರ್ ಆಗಿರುವಂಥ ಡೆವಲಪ್ಮೆಂಟ್ ಆಗಿದೆ ಅಲ್ವಾ, ಹಾಗಾಗಿ ಈಗ ಮೂಳೆಗಳು ಪತ್ತೆ ಆಗಿರೋದಾವಲ್ವ, ಬಟ್ಟೆಗಳು ಪತ್ತೆ ಆಗಿದ್ದಾವೆ. ಮುಂದೆ ಪ್ರೊಸೀಜರ್ಗಳು ಹೇಗಿರಬೇಕು, ಅದನ್ನು ಹೇಗೆ ಕಾಪಾಡಿಕೊಳ್ಬೇಕು, ಜೊತೆಗೆ ಇವತ್ತು ಎಷ್ಟು ಗಂಟೆಗೆ ಈ ಕಾರ್ಯಾಚರಣೆಯನ್ನು ಎಂಡು ಮಾಡಬೇಕು. ಯಾಕಂದರೆ ಆಲ್ರೆಡಿ ಐದು ಗಂಟೆ ಆಗಿದೆ, ಇನ್ನು ಒಂದು ಒಂದೂವರೆ ಗಂಟೆ ಬಹುಶಃ ಕಾರ್ಯಾಚರಣೆಯನ್ನು ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಮತ್ತೆ ಕತ್ಲಾವರಿಸುತ್ತೆ, ಅಲ್ಲಿ ಮಳೆ ಬೇರೆ ಬರ್ತಾ ಇದೆ. ಹಾಗಾಗಿನೇ ಈಗ ಅಲ್ಲಿ ಪ್ರಣವ್ ಮೊಹಂತಿ ಅವರ ಬರುವಿಕೆಗಾಗಿ ಉಳಿದಂತಹ ಸಿಬ್ಬಂದಿಗಳು ಕಾಯ್ತಾ ಇದ್ದಾರೆ. ಅವರ ಮಾರ್ಗದರ್ಶನ ಏನಿದೆ, ಅವರೇನಾದರೂ ಓಕೆ ಇಲ್ಲಿಗೆ ಸ್ಟಾಪ್ ಮಾಡಿ ಏಳನೇದು ಕಂಪ್ಲೀಟ್ ಮಾಡಿ ನಾಳೆಯಿಂದ ಮತ್ತೆ ಶುರು ಮಾಡೋಣ ಅಂತ ಹೇಳಿದ್ರೆ ಇವತ್ತಿನ ಕಾರ್ಯಾಚರಣೆ ಅಂದರೆ ಮೂರನೇ ದಿನದ್ದು ಸ್ಟಾಪ್ ಆಗಬಹುದು. ಇಲ್ಲ ಇದೊಂದು ಕಂಪ್ಲೀಟ್ ಮಾಡಿ ನೋಡೋಣ ಅಂತ ಹೇಳಿದರೆ ಮತ್ತೆ ಅಗಿಯುವಂತಹ ಕೆಲಸ ಶುರು ಮಾಡಬಹುದು. ಜೊತೆಗೆ ಈಗ ಅಲ್ಲಿ ಸಿಕ್ಕಂತಹ ವಸ್ತುಗಳೇನಿದಾವಲ್ಲ ಅದರ ಬಗ್ಗೆ ಕೂಡ ಮೊಹಂತಿ ಅವರು ಮಾಹಿತಿಗಳನ್ನು ತೆಗೆದುಕೊಳ್ಬೋದು. ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಸ್ಥಳದಲ್ಲಿ ಬೀಡು ಬಿಟ್ಟಿದ್ದಾರೆ. ಪ್ರಾಥಮಿಕವಾಗಿ ಕೆಲವೊಂದಿಷ್ಟು ಅಂಶಗಳ ಬಗ್ಗೆ ಚರ್ಚೆ ನಡೆಸುವಂಥ ಸಾಧ್ಯತೆಗಳಿದ್ದಾವೆ. ಅಂದರೆ ಈಗ ಅಲ್ಲಿ ಸಿಕ್ಕಿರುವಂತಹ ಆ ಮೂಳೆಗಳು ಗಂಡದ ಹೆಣ್ಣಿಂದ ಏನು ಎತ್ತ ಅಂಥೇಳಿ ಸೂಕ್ಷ್ಮವಾದಂತಹ ಕೆಲವೊಂದಿಷ್ಟು ಮಾಹಿತಿಗಳನ್ನು ಪಡೆದುಕೊಳ್ಬೋದು. ಪ್ರಣವ್ ಮೊಹಂತಿ ಎಸ್ I T ಮುಖ್ಯಸ್ಥರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಸ್ಪಾಟ್ಗೆ ಬರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಇದೆಲ್ಲವೂ ಕೂಡ ನಡೀತಾ ಇದೆ. ಪಾರದರ್ಶಕವಾಗಿ ತನಿಖೆ ಅಂತೂ ಖಂಡಿತವಾಗ್ಲೂ ಇದು ಸಾಗ್ತಾ ಇದೆ. ಯಾವುದೇ ಒತ್ತಡಗಳಿಲ್ಲದೆ, ಯಾವುದೇ ಪ್ರಭಾವಕ್ಕೊಳಗಾಗದೆ ತನಿಖೆ ನಡೀತಾ ಇದೆ. ಪ್ರಣವ್ ಮೊಹಂತಿಯವರು ಏನು ಸೂಚನೆಯನ್ನು ಕೊಡ್ತಾರೆ ನೋಡಬೇಕು. ಜೊತೆಗೆ ಈಗಂತೂ ಕೂಡ ಎಸ್ I ಟಿಯಿಂದ ನಾನು ಏನು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅಲ್ಲಿ ತನಿಖೆ ಆಗ್ತಾ ಇದೆ, ಅದು ರಹಸ್ಯವಾಗಿ ಇಡಬೇಕಾಗತ್ತೆ. ಬಟ್ ಎಸ್ I ಟಿಯಿಂದ ಇನ್ನೂ ಸ್ಪಷ್ಟನೆಗಳು ಸಿಗಬೇಕಾಗಿದೆ. ಯಾಕಂತ ಹೇಳಿದರೆ ಅಲ್ಲಿ ಸ್ಥಳ ಮಹಜರು ಕಾರ್ಯ ಕೂಡ ನಡೀತಾ ಇದೆ, ಅದನ್ನು ಕೂಡ ದಾಖಲೆ ಮಾಡ್ಕೊಳ್ತಾ ಇದ್ದಾರೆ.
ಅದರೊಟ್ಟಿಗೆ ಈಗ ಮುಂದೆ ನಡೆಯಬಹುದಂಥ ನಡೆಯಬಹುದಾಗಿರುವಂಥ ಕಾನೂನು ಪ್ರಕ್ರಿಯೆಗಳು ಹೇಗಿರಬೇಕು ಮತ್ತು ಅಲ್ಲಿ ಎಫ್ ಎಸ್ ಎಲ್ ಅಧಿಕಾರಿಗಳು ಇದೇನು ಸಂಗ್ರಹ ಮಾಡಿದ್ದಾರೆ, ಆ ಬೋನ್ಸ್ಗಳಿದ್ದಾವೆ, ಅವಶೇಷಗಳು, ಅದನ್ನು ಹೇಗೆ ಮತ್ತೆ ಸಂರಕ್ಷಣೆ ಮಾಡಬೇಕು, ಮುಂದಿನ ಅಧ್ಯಯನಗಳು ಸಂಶೋಧನೆಗಳು ಹೇಗಿರಬೇಕು, ಇದೆಲ್ಲದರ ಬಗ್ಗೆ ಕೂಡ ಎ ಈ ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿಯವರು ಮಾಹಿತಿಯನ್ನು ಕೊಡ್ತಾರೆ. ಅಂದರೆ ಅಲ್ಲಿರುವಂಥ ಅಧಿಕಾರಿಗಳಿಗೆ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡುವಂತಹ ಸಾಧ್ಯತೆಗಳಿದ್ದಾವೆ. ಎಸ್ ಐ ಟಿ ಟೀಮ್ ನಿರಂತರವಾಗಿ ಮೂರ್ನಾಲ್ಕು ದಿನಗಳಿಂದ ಶೋಧ ಕಾರ್ಯವನ್ನು ನಡೆಸ್ತಾ ಇದೆ. ಆ ಹೆಣಗಳ ಹಿಂದಿನ ರಹಸ್ಯವನ್ನು ಭೇದಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ. ಇಡೀ ದೇಶವೇ ಬಹಳ ಕುತೂಹಲದಿಂದ ಎದುರು ನೋಡ್ತಾ ಇದೆ. ಧರ್ಮಸ್ಥಳದ ಈ ಆರೋಪ ಏನಿದೆ ಅಲ್ವಾ, ಶವಗಳನ್ನು ಹೂತಿಟ್ಟಂಥ ಆರೋಪ ಏನಾಗ್ಬೋದು ಅಂಥೇಳಿ, ಅಲ್ಲಿ ಆ ಸಿಕ್ಕಂಥ ವಸ್ತುಗಳ ಮೇಲೆ ತನಿಖೆ ಹೇಗೆ ಸಾಗುತ್ತೆ ಮತ್ತು ಎಷ್ಟು ದಿನದಲ್ಲಿ ಅದು ವರದಿ ಬರುತ್ತೆ. ಈಗ ಜನಕ್ಕೆ ಗೊತ್ತಾಗಬೇಕಾಗಿರುವುದು ಅಲ್ಲಿ ಹೂತಿರುವಂತಹ ಶವ ಯಾರ್ದು ಅಂಥೇಳಿ. ಈಗ ಹೆಂಡಿನ ಹೆಣ್ಣಿಂದೋ ಗಂಡು ಗಂಡಿಂದೋ ಅದು ಗೊತ್ತಾಗುತ್ತೆ. ಆಲ್ರೆಡಿ ಗಂಡಿಂದಂತ ಕನ್ಫರ್ಮ್ ಮಾಡಿದಾರಂತೆ ಬಹುತೇಕವಾಗಿ. ಯಾರ್ದು ಹಾಗಾದರೆ, ಅಲ್ಯಾಕೆ ಬಂತು, ಜೊತೆಗೆ ಅದು ಕೊಲೆನಾ ಅಥವಾ ಆತ್ಮಹತ್ಯೆನಾ, ಅದು ಗೊತ್ತಾಗಬೇಕು ಮತ್ತು ಕಂಪ್ಲೀಟಾಗಿ ತನಿಖೆ ಆಗಬೇಕು. ಮತ್ತು ಬೆಳ್ತಂಗಡಿ ಆ ಸ್ಟೇಷನ್ ಏನಿತ್ತಲ್ವ, ಅಲ್ಲಿ ಕೆಲವೊಂದಿಷ್ಟು ಫೈಲ್ಗಳನ್ನು ಕೂಡ ತರಿಸ್ಕೊಳ್ಬೇಕಾಗತ್ತೆ. ಇಪ್ಪತ್ತು ವರ್ಷದ ಆ ರೆಕಾರ್ಡನ್ನು ಕೂಡ, ಆ ಏನು ಆ ಡೇಟಾ ಇದೆ ಅಲ್ವಾ, ಅದನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಅದು ಎಷ್ಟು ವರ್ಷಗಳ ಹಿಂದೆ ಹೂಳಲಾಗಿತ್ತು, ಸುಮಾರು ಹತ್ತು ಹದಿನೈದು ವರ್ಷದ ಹಿಂದೆ ಆದರೆ ಆ ಟೈಮ್ನಲ್ಲಿ ಯಾರಾದರೂ ಸತ್ತು ಹೋಗಿದ್ರಾ, ಕಂಪ್ಲೇಂಟ್ ಆಗಿತ್ತಾ, ನಾಪತ್ತೆ ಏನಾದರೂ ಆಗಿದ್ರಾ, ಸೂಸೈಡ್ ಆಗಿತ್ತಾ, ಇದೆಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಪ್ರಣವ್ ಮೊಹಂತಿಯವರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡಲಿದ್ದಾರೆ. ಇವತ್ತು ಆ ಪಾಯಿಂಟ್ ನಂಬರ್ ಆರಲ್ಲಿ ಸಿಕ್ಕಿರುವಂತಹ ಈ ಕಳೆ ಬರಹದ ಮೇಲೆ ಮುಂದಿನ ತನಿಖೆ ನಿಂತಿದೆ. ಇಡೀ ಪ್ರಕರಣದ ಒಂದು ರೋಚಕ ಘಟ್ಟ ಇದು. ಅಸಲಿ ಆಟ ಇನ್ಮೇಲೆ ಶುರುವಾಗುತ್ತೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಐದನೇ ಪಾಯಿಂಟ್ವರೆಗೂ ಕೂಡ ಏನೂ ಸಿಕ್ಕಿರಲಿಲ್ಲ. ಆ ಪಾನ್ ಕಾರ್ಡು ಮತ್ತು ಎ ಟಿ ಎಮ್ಮು ಬ್ಲೌಸು ಹರಿದಿದ್ದು ಬಿಟ್ಟರೆ ಬೇರೆ ಏನೂ ಸಿಕ್ಕಿರಲಿಲ್ಲ. ಹಾಗಾಗಿ ಅನಾಮಿಕ ಏನಿದೆ.